Hi friends, ನನ್ನ ಹೆಸರು ವಿಜೇತ. ನಾನು ಇವತ್ತಿಂದ ನನ್ನ ಯೂಟ್ಯೂಬ್ ಚಾನಲಲ್ಲಿ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಚಾನಲ್ ನೇಮ್ನ Azviz Kannada vlog ಅಂತೇಳಿ ಚೇಂಜ್ ಮಾಡ್ತಾಯಿದ್ದೇನೆ. Azviz ಅಂದರೆ ನನ್ನ ಗಂಡನ ಹೆಸರು ಬಂದುಬಿಟ್ಟು ಅಜಿತ್, ಇನ್ನು ನನ್ನ ಹೆಸರು ಬಂದು ವಿಜೇತ. ಇಬ್ಬರದ್ದು ಹೆಸರು ಇರಲಿ ಅಂತೇಳಿ Azviz ಅಂತೇಳಿ ನಾವು ನೇಮ್ನ ಚೇಂಜ್ ಮಾಡ್ತಾಯಿದ್ದೀವಿ. ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಎದ್ದು ಮನೆನ ಒಂದ್ಸಲ ಗುಡಿಸಿ ಒರೆಸಿ ಕ್ಲೀನ್ ಮಾಡ್ಕೊಳ್ತೇನೆ. ಏನಪ್ಪ ಇವಳು ಗುಡಿಸ್ತಾ ಒರೆಸ್ತಾ ಇಲ್ಲಿ ಒಂದು ಕಡೆ ಇದ್ಕೊಂಡು ಏನು vlog ಮಾಡ್ತಾಳೆ ಇವಳು ಅಂತ ನಿಮಗೆಲ್ಲ ಅನಿಸ್ಬೋದು. ಬಟ್ ನಿಮಗೆಲ್ಲ ತೋರಿಸೋ ವಿಡಿಯೋದಲ್ಲಿ ತೋರಿಸೋ ಅಂಥ ಮನೆ ನಮ್ಮದಲ್ಲ. ನಮ್ಮ ಸ್ವಂತ ಮನೆ ಇರೋದು ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ದೂರದಲ್ಲಿದೆ. ಇಲ್ಲಿ ಎರಡು ಎರಡು ತಿಂಗಳಿಂದ ಬಂದು ಬಾಡಿಗೆ ಮನೆಯಲ್ಲಿ ಇದ್ದೀವಿ. ಯಾಕೆಂದರೆ ಇಲ್ಲಿ ಹೊಸದಾಗಿ ಕೆಲಸ ಸ್ಟಾರ್ಟ್ ಮಾಡಬೇಕು ಅಂತ ನಾವು ಬಂದಿದ್ದು. ಬಟ್ ಏನಾಗಿದೆ ಗೊತ್ತಿಲ್ಲ, ನಾವು ಕೆಲಸಕ್ಕೆ ಬಂದೆಲ್ಲ ಒಂದು ಅಡ್ಡಿ ಬರ್ತಾನೆ ಇದೆ. ಬಟ್ ಏನೇ ಆದರೂ ಕೆಲಸ ಮಾಡಬೇಕು ಅನ್ನೋ ಹಠ ನಮ್ಮದು. ನಮ್ಮದು love ಕಮ್ ಅರೇಂಜ್ ಮ್ಯಾರೇಜ್. ಚಿಕ್ಕ ವಯಸ್ಸಿನಲ್ಲೇ ನಾವು ಮದುವೆ ಆಗಿದ್ದು, ಒಂದು ಇಪ್ಪತ್ತ್ಮೂರನೇ ಏಜಿಗೆ ಮದುವೆ ಆಗಿದ್ದು. ಮನೇಲಿ ಒಪ್ಪಿಸ್ಕೊಂಡಿದ್ದೇ ಮದುವೆ ಆಗಿದ್ದು. ಮದುವೆಗೂ ಮುಂಚೆ ಇಬ್ಬರು ಹೆಂಗಿದ್ವಿ ಅಂತಂದರೆ ಅದು ಹೇಳೋಕ್ಕಾಗಲ್ಲ, ಚೆನ್ನಾಗಿದ್ವಿ. ಬಟ್ ಮದುವೆ ಆದ ನಂತರ ಒಂದು ಮದುವೆ ಆದ ಒಂದು ಎರಡು ವರ್ಷದಲ್ಲಿ ನಮ್ಮ ಸ್ಥಿತಿ ಹೀಗಾಗತ್ತೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ಈಗ ಸದ್ಯದ ಪರಿಸ್ಥಿತಿ ಹೆಂಗಿದೆ ಅಂದರೆ ಒಂದೊತ್ತು ಊಟಕ್ಕೂ ಒದ್ದಾಡುವಂಥ ಸಿಚುವೇಶನ್ ಬಂದಿದೆ. ಮುಂಚೆ ಎಲ್ಲ ನನ್ನ ಗಂಡ ಯಾವತ್ತೂ ಹೇಳ್ತಿರೋರು, ಜೀವನದಲ್ಲಿ ಏನೇ ಕಷ್ಟ ಬಂದರೂ ಊಟಕ್ಕೆ ಮಾತ್ರ ಕಡಿಮೆ ಆಗಬಾರ್ದು, ಇವತ್ತಿದ್ದವರು ನಾಳೆ ಇರ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಇದ್ದಾಗಲೇ ಚೆನ್ನಾಗಿ ಊಟ ಎಲ್ಲ ಮಾಡಬೇಕು ಅಂತ ಹೇಳೋರು. ಬಟ್ ಇವಾಗ ಒಂದು ಹೊತ್ತಿನ ಊಟ ಮಾಡೋಕ್ಕೂ ಮುಖ ಮುಖ ನೋಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಯಾಕೆ ನಮ್ಮ ಜೀವನ ಹೀಗಾಯಿತು, ಏನು ಇದಕ್ಕೆಲ್ಲ ಕಾರಣ? ಮುಂಚೆ ಹೇಗಿದ್ವಿ, ಇವಾಗ ಏನಾಗಿದ್ದೀವಿ, ಮುಂದೆ ಏನು ಮಾಡಬೇಕು, ಯಾವ ಕೆಲಸದ ಮೇಲೆ ನಾವು ಈ ಊರಿಗೆ ಬಂದಿದ್ದೇವೆ, ಇದನ್ನೆಲ್ಲ ಮುಂದಿನ ವ್ಲಾಗಲ್ಲಿ ಒಂದೊಂದಾಗಿ ಅಪ್ಡೇಟ್ ಮಾಡ್ತಾ ಹೋಗ್ತೇನೆ. ನಾವು ಯೂಟ್ಯೂಬ್ vlog ಸ್ಟಾರ್ಟ್ ಮಾಡೋಕ್ಕೆ ಮೇನ್ ಕಾರಣ ಅಂದರೆ ತುಂಬ ಜನ ಹೊರಗಡೆ ತುಂಬ ಜನ ಹೊರಗಡೆನೂ ಕಷ್ಟಪಟ್ಟು ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲೂ ಎಫರ್ಟ್ ಹಾಕಿ ಕೆಲಸ ಮಾಡಿ ಮೇಲೆ ಬಂದಿರೋ ತುಂಬ ಜನರ ವಿಡಿಯೋಸ್ ನೋಡಿದ ಮೇಲೆ ನಾವು ಇಷ್ಟೆಲ್ಲ ಸೋತಿದ್ದೀವಿ, ಇಷ್ಟೆಲ್ಲ ಕ ಕೆಲಸ ಮಾಡಿದ್ದೀವಿ, ನೋಡುವ ಇದನ್ನು ಮಾಡುವ, ದೇವರ ಆಶೀರ್ವಾದ ಜೊತೆಗೆ ನಿಮ್ಮ ಸಪೋರ್ಟ್ ಇದೆ, ಹಂಡ್ರೆಡ್ ಪರ್ಸೆಂಟ್ ನಾವು ಕೂಡ ಬೆಳೆದೇ ಬೆಳಿತೀವಿ ಅನ್ನೋ ನಂಬಿಕೆ ಮೇಲೆ ಇವತ್ತು ಈ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತಿದ್ದೀವಿ. ಸೊ ಇವತ್ತು ಶ್ರಾವಣ ಸೋಮವಾರ ಒಂದು ಒಳ್ಳೆ ದಿನ, ಯೂಟ್ಯೂಬ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದೇ ಖುಷಿಗೆ ನಾನೇ ಶಾಪ್ಗೆ ಹೋಗಿ ಇರುವಂಥ ಅಮೌಂಟ್ನಲ್ಲಿ ಸಾಮಾನು ತಂದು ಬೇಳೆ ಸಾಂಬಾರು ಮತ್ತು ಬೆಂಡೆಕಾಯಿ ಪಲ್ಯ ಮಾಡೋ ರೆಸಿಪಿನ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಬೇಳೆ ಸಾಂಬಾರಿಗೆ ನಾನು ಎಣ್ಣೆ, ಹೊಂಬೆಸರು ಬೇಳೆ, ತೊಗರಿಬೇಳೆ, ಹೂಕೋಸು, ಆಲೂಗಡ್ಡೆ, ಟೊಮೆಟೊ, ಬೆಂಡೆಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಬೀನ್ಸು, ಕ್ಯಾರೆಟು, ಶುಂಠಿ, ಬೆಳ್ಳುಳ್ಳಿ. ಮಸಾಲ ಐಟಮ್ಸಲ್ಲಿ ಖಾರದ ಪುಡಿ, ಹಳದಿ ಪುಡಿ, ಗರಂ ಮಸಾಲೆ, ಸಾಸಿವೆ, ಜೀರಿಗೆ ತೊಗೊಂಡಿದ್ದೀನಿ.
ಕುಕ್ಕರ್ಗೆ ಫಸ್ಟ್ ನಾನು ಆಯಿಲನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿನ ಜೊತೆಗೆ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಹೊಸದಾಗಿ vlog ಸ್ಟಾರ್ಟ್ ಮಾಡಿರೋದ್ರಿಂದ ನನ್ನ ಮಾತಲ್ಲಿ ಹೆಚ್ಚು ಕಡಿಮೆ ಭಯ, ಮುಜುಗರ ಈ ಥರ ಆಗ್ತಾಯಿದೆ. ಮುಂದೆ ಹೋಗ್ತಾ ಹೋಗ್ತಾ ಅದನ್ನು ಸರಿಪಡಿಸ್ಕೊಳ್ತೇನೆ. ಹಾಗೆ ಆಲೂಗಡ್ಡೆನ ಹಾಕಿ ಸ್ವಲ್ಪ ಟೈಮ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದೊಂದು ಸ್ವಲ್ಪ ಬೆಂದ ಮೇಲೆ ಅದಕ್ಕೆ ಬೀನ್ಸ್, ಕ್ಯಾರೆಟ್, ಟೊಮೆಟೊನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ಚೆನ್ನಾಗಿ ವಾಶ್ ಮಾಡ್ಕೊಂಡಿರುವಂಥ ತೊಗರಿಬೇಳೆ ಮತ್ತು ಹೊಂಬೆಸೆಬೇಳೆನ ಎರಡನ್ನೂ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾವು ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೆ ಮೇನ್ ರೀಸನ್ ಏನಪ್ಪ ಅಂದರೆ, ನಾವು ಎಷ್ಟೇ ಕಷ್ಟಪಟ್ಟರು ನಮ್ಮ ಕೆಲಸ ನಮ್ಮ ಕೈ ಹಿಡಿತಾ ಇಲ್ಲ. ಕೊನೆ ಪಕ್ಷ ಇಲ್ಲಾದರೂ ಮುಂದೆ ಬರ್ಬೋದು, ನೀವು ನಮಗೆ ಸಪೋರ್ಟ್ ಮಾಡ್ತೀರಾ ಅನ್ನೋ ನಂಬಿಕೆ ಮೇಲೆ ಸ್ಟಾರ್ಟ್ ಮಾಡಿದ್ದೀವಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಾವಿಬ್ಬರೇ ಇರೋದ್ರಿಂದ ಇದಕ್ಕೆ ಜಾಸ್ತಿ ನೀರನ್ನು ನಾನು ಆ್ಯಡ್ ಮಾಡ್ತಾ ಇಲ್ಲ. ಒಂದೂವರೆ ಗ್ಲಾಸ್ ನೀರನ್ನು ಆ್ಯಡ್ ಮಾಡಿಬಿಟ್ಟು ಅದಕ್ಕೆ ಬೆಂಡೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿನ ನೀವು ಎಕ್ಸ್ಟ್ರಾ ಬೇಯಿಸ್ಕೊಂಡು ನಡೆಯುತ್ತೆ, ನಾನು ಆಮೇಲೆ ಹಾಕಿದ್ದು ನಡೆಯುತ್ತೆ. ನಾನು ಫಸ್ಟಿಗೆ ಕುಕ್ಕರನ್ನೇ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಳದಿ ಪುಡಿ, ಖಾರದ ಪುಡಿ, ಗರಂ ಮಸಾಲೆ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಗರಂ ಮಸಾಲೆ ಪುಡಿ ನಾನು ಹೊರಗಡೆಯಿಂದ ಎಲ್ಲಿಂದಲೂ ತರೋದಿಲ್ಲ, ನನಗೆ ನಮ್ಮ ಅತ್ತೆ ರೆಡಿ ಮಾಡಿ ಕೊಡ್ತಾರೆ ಮನೆಯಿಂದ. ಅದಾದಮೇಲೆ ಇದಕ್ಕೆ ಹೂಕೋಸನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಮೂರು ವಿಷಲ್ನ ಹೊಡೆಸ್ತಾ ಇದ್ದೀನಿ. ಗರಂ ಮಸಾಲೆ ಪುಡಿನ ಯಾವ ಥರ ಮಾಡ್ತಾರೆ ಅಂತ ನಾನು ಊರಿಗೆ ಹೋದಾಗ ಅದರ ಬಗ್ಗೆ ಕಂಪ್ಲೀಟಾಗಿ vlog ಮಾಡಿ ತೋರಿಸ್ತೀನಿ. ಒಂದು ಕಡೆ ಸಾಂಬಾರಿಗೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಒಂದು ಕಡಾಯಿಗೆ ಎಣ್ಣೆ ಹಾಕಿಬಿಟ್ಟು ಶುಂಠಿ, ಬೆಳ್ಳುಳ್ಳಿ ಜೊತೆಗೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಈರುಳ್ಳಿ ಫ್ರೈ ಮಾಡ್ಕೊಳ್ತಾ ನನ್ನ ಮೈಂಡ್ಗೆ ಒಂದು ಕ್ವೆಶನ್ ಬಂತು, ನಮಗೆ ಇಷ್ಟು ಸಾಲ ಇರೋದಾ ಅಥವಾ ಎಲ್ಲರಿಗೂ ಇದೇ ಥರನಾ? ಈರುಳ್ಳಿದು ಬಣ್ಣ ಒಂದು ಸ್ವಲ್ಪ ಚೇಂಜ್ ಆದಾಗೆ ಅದಕ್ಕೆ ಟೊಮೆಟೊ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರ ಅದಕ್ಕೆ ಬೆಂಡೆಕಾಯಿ ಸೇರಿಸಿ ಒಂದು ಸ್ವಲ್ಪ ಟೈಮ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಯಾವುದೇ ಥರ ನೀರನ್ನು ಆ್ಯಡ್ ಮಾಡ್ತಾ ಇಲ್ಲ, ಎಣ್ಣೆಲೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬೇಕು ಅಂದರೆ ನೀವು ಒಂದು ಸ್ವಲ್ಪ ಜಾಸ್ತಿ ಎಣ್ಣೆನ ಹಾಕ್ಕೊಳ್ಬೋದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ, ಹಳದಿ ಪುಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಆಗಿದ ನಂತರ ಕಡಿಮೆ ಉರಿಲಿ ಅದನ್ನು ಬೇಯಿಸ್ಲಿಕ್ಕೆ ಇಟ್ಬಿಟ್ಟು ಜೊತೆಗಾಗಲೇ ಕುಕ್ಕರ್ ವಿಷಲ್ ಆಗಿತ್ತು. ಈ ಕಡೆ ಸಾರಿಗೂ ಕೂಡ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಡಾಯಿಗೆ ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವನ್ನು ಹಾಕಿಬಿಟ್ಟು ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಎಕ್ಸ್ಟ್ರಾ ನೀರನ್ನು ಆ್ಯಡ್ ಮಾಡ್ಕೊಳ್ಳೋಕೆ ಹೋಗಿಲ್ಲ. ಏನಕ್ಕಂತಂದರೆ ನನ್ನ ಗಂಡನಿಗೆ ತಿಳಿ ಸಾರಿಗಿನ ಸಾರು, ಬೇಳೆ ಸಾರು ಒಂದು ಸ್ವಲ್ಪ ದಪ್ಪಗಿದ್ದವರು ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಇನ್ನು ಮಾಡಿರೋಂಥ ಅಡುಗೆನ ಒಂದು ಪ್ಲೇಟ್ಗೆ ಹಾಕಿಬಿಟ್ಟು ವಿಡಿಯೋ ಮಾಡುವಷ್ಟರಲ್ಲಿ ಮೂರು ಗಂಟೆ ಆಗೋಗಿತ್ತು.
ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಜೊತೆಗೆ ಕೂತು ಊಟ ಮಾಡಿದ್ವಿ. ಅವರಿಗಂತೂ ಟೈಮ್ ಆಗಿಬಿಟ್ಟು ತುಂಬಾ ಹಸಿವೆ ಆಗಿತ್ತು. ಹಾಗಾಗಿ ನಾನು ಏನು ವಿಡಿಯೋ ಮಾಡಿದ್ನಲ್ಲ ಅದನ್ನೇ ಅದೇ ಪ್ಲೇಟನ್ನು ಎತ್ಕೊಂಡು ಊಟ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಆಗಲೇ ನಾನು ವಿಡಿಯೋ ಮಾಡ್ತಾಯಿದ್ದೆ ಅಂತ ನೋಡ್ದೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಊಟ ಮಾಡಲಿಕ್ಕೆ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಬಾಯ್.